ತರಗತಿಯ ಮೌಲ್ಯಾಂಕನ ಪರೀಕ್ಷೆ 2024ಕ್ಕೆ ಮಂಡಳಿಯವರು ಒಂದು ಮಾದರಿ ಗಣಿತ ವಿಷಯದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಕೀ ಆನ್ಸರನ್ನು ಹಾಕಿದ್ದೀವಿ. ಇವತ್ತು ಮ್ಯಾಥ್ಸಲ್ಲಿರ್ತಕ್ಕಂಥ ಕೀ ಆನ್ಸರ್ಸ್ ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಆ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ವಿಡಿಯೋಗಳನ್ನು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಮೊದಲ ಮುಖ್ಯ ಭಾಗ ಬಹು ಆಯ್ಕೆ ಪ್ರಶ್ನೆಗಳು. ಪ್ರಶ್ನೆ 1, ಎಸ್ 4ರ ಘಾತ 3 ಭಾಗಿಸು 2ರ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬರ್ತದ ಆಯ್ಕೆ ಎ 8 ಅಂತಕ್ಕಂಥದ್ದು. So right answers. ಪ್ರಶ್ನೆ 2, ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸನ ಅಳತೆಯನ್ನು ಕಂಡುಹಿಡಿಯಿರಿ. A 60 degree, B 90, C 120 degree, D 180 degree. So ಸರಿಯಾದ ಉತ್ತರ ಬರ್ತದ ಆಯ್ಕೆ ಸಿ 120 ಡಿಗ್ರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇದು 60 ಡಿಗ್ರಿ ಆದರೆ ಇದು 120 ಡಿಗ್ರಿ ಆಗಿರ್ತದೆ. ಪ್ರಶ್ನೆ 3, ಬಹುಪದೋಕ್ತಿಯ p of x is equal to 3x² minus 2ದಲ್ಲಿ P of 1ನ ಬೆಲೆ ಎಷ್ಟು? ಎ 2, ಬಿ 1, ಸಿ 5, ಡಿ 0. ಸರಿಯಾದ ಉತ್ತರ ಆಯ್ಕೆ ಬಿ 1 ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ 4, ಈ ಕೆಳಗಿನವುಗಳಲ್ಲಿ ಸಮೀಕರಣ x plus 2y is equal to 6ರ ಒಂದು ಪರಿಹಾರ ಎಷ್ಟು? ಎ 1 3, ಬಿ 3 1, ಸಿ 4 2, ಡಿ 2 2. ಸರಿಯಾದ ಉತ್ತರ ಬರ್ತದ ಆಯ್ಕೆ ಡಿ 2 2 ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ 5, ಎಂ ಬಿಂದು ಎಕ್ಸ್ ಅಕ್ಷದ ಮೇಲಿದ್ದರೆ ಅದರ ನಿರ್ದೇಶಾಂಕಗಳು ಹೇಗಿರ್ತಾವ? A 0 x, B 0 minus x, C x 0, D x minus x ಅಂತ ಇದೆ. ಐದನೇ ಪ್ರಶ್ನೆಯ ಸರಿಯಾದ ಉತ್ತರ ಆಯ್ಕೆ ಸಿ ಎಕ್ಸ್ 0 ಅಂತಕ್ಕಂಥದ್ದು ಏನಾಗಿರ್ತಾವಪ್ಪ ಅಂದ್ರೆ ಅದರ ನಿರ್ದೇಶಾಂಕಗಳು ಆಗಿರ್ತಾವ. ಪ್ರಶ್ನೆ 6, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು 0.86 ಆದರೆ ಆ ಆಟವನ್ನು ಗೆಲ್ಲದಿರುವ ಸಂಭವನೀಯತೆ ಎಷ್ಟು? A 0.14, B 0.76, C 0.85, D 0.41. So ಆರನೇ ಪ್ರಶ್ನೆಯ ಸರಿಯಾದ ಉತ್ತರ ಆಗ್ತದ ಆಯ್ಕೆ ಎ 0.14 ಅಂತಕ್ಕಂಥ ಆಯ್ಕೆ ಸರಿ ಇದೆ. ಪ್ರಶ್ನೆ 7, ಕೊಟ್ಟಿರೋ ಚಿತ್ರದಲ್ಲಿ ತ್ರಿಭುಜ ABCಯ ವಿಸ್ತೀರ್ಣ ಎಷ್ಟಿರ್ತದ ಅಂತ ಕೇಳಿದ್ದಾರೆ. ಆಯ್ಕೆ ಎ 32.5 ಸೆಂಟಿಮೀಟರ್ ಸ್ಕ್ವೇರ್, ಆಯ್ಕೆ ಬಿ 15 ಸೆಂಟಿಮೀಟರ್ ಸ್ಕ್ವೇರ್, ಆಯ್ಕೆ ಸಿ 78 ಸೆಂಟಿಮೀಟರ್ ಸ್ಕ್ವೇರ್, ಆಯ್ಕೆ ಡಿ 30 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಇದೆ. ಸೊ ಏಳನೇ ಪ್ರಶ್ನೆಯ ಉತ್ತರ ಬರ್ತದ ಆಯ್ಕೆ ಡಿ 30 ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ 8, ಕೊಟ್ಟಿರೋ ಚಿತ್ರವನ್ನು ಗಮನಿಸಿ ಇವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ. ಸೊ ಎಂಟನೇ ಪ್ರಶ್ನೆಯ ಉತ್ತರ ಬರ್ತದ ಆಯ್ಕೆ B S AP plus PQ plus QR is a greater than AB ಅಂತಕ್ಕಂಥದ್ದಿದೆ ನೋಡಿ, ಅದು ಸರಿಯಾದ ಉತ್ತರ ಆಗ್ತದೆ.
ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕು. 9ನೇ ಪ್ರಶ್ನೆ, 3 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ ಸಂಖ್ಯೆಯನ್ನು ಬರೀರಿ. ಇಲ್ಲಿ ಯಾವ ಥರ ಮಾಡಬೇಕಂದ್ರೆ ರೂಟ್ ಮೂರನ್ನು ಗುಣಿಸಬೇಕು. ಅಂದರೆ 3 plus √3 into √3, so 3 plus √3 whole square. ಆ ಸ್ಕ್ವೇರು ಮತ್ತು ರೂಟ್ ಹೋತಂದ್ರೆ ಎಷ್ಟು ಉಳಿತು? ಇಲ್ಲಿ 3, ಇಲ್ಲಿ 3 ಉಳಿತದೆ. ಸೊ there four answer ಬರ್ತಕ್ಕಂಥದ್ದು 3 plus 3. So therefore 6 is equal to answer. ಪ್ರಶ್ನೆ 10, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು? ಉತ್ತರ ನೋಡಿ, ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಯಾಕಂದ್ರೆ ಎರಡು ವಿಭಿನ್ನ ಬಿಂದು ಅಂತ ಕೇಳಿದ್ದಾರೆ. ಒಂದೇ ಬಿಂದು ಅಂತಂದ್ರೆ ಅಸಂಖ್ಯಾತ ಅಪರಿಮಿತ ಅಂತ ಉತ್ತರ ಬರ್ತದೆ. ಬಟ್ ಎರಡು ವಿಭಿನ್ನ ಬಿಂದು ಅಂತಂದ್ರೆ ಸೊ ಕೇವಲ ಒಂದೇ ಒಂದು ಸರಳ ರೇಖೆಗಳನ್ನ ಎಳಿಬಹುದು. ಮುಂದಿನ ಪ್ರಶ್ನೆ 11, ತ್ರಾಪಿಜ್ಯದ ಒಳಕೋನಗಳ ಮೊತ್ತವನ್ನ ಬರೆಯಿರಿ. ಸೊ ತ್ರಾಪಿಜ್ಯದಲ್ಲಿರ್ತಕ್ಕಂಥ ಎಲ್ಲ ಒಳಕೋನಗಳ ಮೊತ್ತ ಅಂದ್ರೆ ಒಳಗಡೆ ಇರ್ತಕ್ಕಂಥ ಕೋನಗಳ ಮೊತ್ತ 360 ಡಿಗ್ರಿಗೆ ಸಮ ಆಗಿರ್ತದೆ. ಪ್ರಶ್ನೆ 12, ಕೊಟ್ಟಿರೋ ಸಮಾಂತರ ಚತುರ್ಭುಜದಲ್ಲಿ ABCDಯ ವಿಸ್ತೀರ್ಣ 42 ಸೆಂಟಿಮೀಟರ್ ಸ್ಕ್ವೇರ್. ಆದರೆ ಸಮಾಂತರ ಚತುರ್ಭುಜ EFCDಯ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿತ್ತು. ಇದಿದೆ ನೋಡಿ, EFCD ಇದರ ವಿಸ್ತೀರ್ಣ ಎಷ್ಟಿದೆ ಅಂತ, ಅದು 42 ಸೆಂಟಿಮೀಟರ್ ಸ್ಕ್ವೇರ್ ಆಗಿದ್ರೆ ಅದು ಎಷ್ಟಿರ್ತದ ಅಂತ ಕೇಳಿದ್ದಾರೆ. ನೋಡಿ, EFCDಯ ವಿಸ್ತೀರ್ಣ ಸಹಿತನೂ ಕೂಡ 42 ಸೆಂಟಿಮೀಟರ್ ಸ್ಕ್ವೇರೇ ಆಗಿರ್ತದ. ಏಕೆ? ಒಂದೇ ಪಾದ ಮತ್ತೆ ಒಂದೇ ಸಮಾಂತರ ರೇಖೆಗಳ ನಡುವೆ ಎರಡು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಯಾವತ್ತೂ ಕೂಡ ಏನಾಗಿರ್ತದಪ್ಪ ಅಂದ್ರೆ ಸಮ ಆಗಿರ್ತದ. ಅಂದ್ರೆ ABCD 42 centimetre square ಇದ್ರೆ EFCDಯ ವಿಸ್ತೀರ್ಣ ಸಹಿತ 42 ಸೆಂಟಿಮೀಟರ್ ಸ್ಕ್ವೇರೇ ಆಗಿರ್ತದ. ಪ್ರಶ್ನೆ 13, P plus X plus Y whole ಸ್ಕ್ವೇರ್ನ ವಿಸ್ತೃತ ರೂಪವನ್ನು ಬರೀರಿ. ಉತ್ತರ, ಇಲ್ಲಿ X plus Y plus Z whole square, so X square plus Y square plus Z square, 2xy plus 2yz plus 2zx ಅಂತಕ್ಕಂಥದ್ದು ವಿಸ್ತೃತ ರೂಪ ಆಗ್ತದೆ. ಮುಂದಿನ ಪ್ರಶ್ನೆ 14, P of 3 8 ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರೋ ದೂರವನ್ನ ಬರೇರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 14ನೇ ಪ್ರಶ್ನೆಯ ಉತ್ತರಗಳನ್ನ ಇಲ್ಲಿ ಅಕ್ಷದ ಮೂಲಕ ಬಿಡಿಸಿದಾಗ ಸೊ ಒಟ್ಟಾರೆ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 8 ಮಾನಗಳು ಅಂತಕ್ಕಂಥದ್ದು ಉತ್ತರ ಬರ್ತದೆ. 15ನೇ ಪ್ರಶ್ನೆ, ಕೊಟ್ಟಿರೋ ವೃತ್ತ ನೋಡಿ, AB is equal to CD, ON 3 centimetre ಆದರೆ OM ಎಷ್ಟಾಗಿರ್ತದ ಅದರ ಅಳತೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಇದನ್ನು ಯಾವ ಥರ ಬಿಡಿಸ್ಬೋದು ಅಂತಂದರೆ AB is equal to CD ಅಂದರೆ ಎರಡೂ ಜಾಗಗಳು ಸಮನೇ ಆಗಿರ್ತದೆ. ಅಂದರೆ ON 3 centimetre ದತ್ತ ಕೊಟ್ಟಿದ್ರೆ so ON is equal to OM ಅದು ಕೂಡ 3 ಸೆಂಟಿಮೀಟರ್ನೇ ಆಗಿರಬೇಕಲ್ಲ. ಹೆಂಗೆ? ಕಾರಣ ಇದೆ. ಅಂದರೆ ಒಂದು ವೃತ್ತ ಕೇಂದ್ರದಿಂದ ಸಮನಾದ ಎರಡು ಜಾಗಗಳಿಗೆ ಲಂಬವಾಗಿ ಎಳೆದಿರುವ ತ್ರಿಜ್ಯಗಳು ಯಾವತ್ತೂ ಸಮವಾಗಿರ್ತವೆ. Therefore ON is equal to 3 centimetre, that also OM is equal to 3 centimetre ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಿಬೇಕಿತ್ತು.
16ನೇ ಪ್ರಶ್ನೆ ನೋಡಿ, ಪ್ರತಿ ಅಂಚಿನ ಉದ್ದ 9 ಸೆಂಟಿಮೀಟರ್ ಆಗಿರುವ ಚೌಕಘನದ ಘನಫಲವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಏನು ಮಾಡಬೇಕಾಗದ, ಚೌಕಘನದ ಸೂತ್ರ ಎಲ್ ಕ್ಯೂಬ್ ಅಂತಕ್ಕಂಥದ್ದು ಇದೆ. ಓಕೆನಾ? ಇಲ್ಲಿ ಎಲ್ ಅಂದ್ರೆ ಎಷ್ಟಿರ್ತದಪ್ಪ ಅಂದ್ರೆ 9 ಸೆಂಟಿಮೀಟರ್ ಅದ. ಅಂದ್ರೆ ಎಲ್ಲನ್ನ 3ರಿಂದ ನಾವು 3 ಸರಿ ಏನು ಮಾಡಬೇಕು, 9 9 9 ಗುಣಿಸ್ಬೇಕು. ಸೊ 9 into 9 into 9 ಆತಂದ್ರೆ ಎಷ್ಟಾಗ್ತದಪ್ಪ ಅಂದ್ರೆ 729 ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ಬರ್ತದ. ಅಂದ್ರೆ ಚೌಕದ ಘನಫಲ 729 ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಏನು ಮಾಡಬೇಕಾಗದಪ್ಪ ಅಂದ್ರೆ 2 ಅಂಕದ ಪ್ರಶ್ನೆಗಳಿದಾವೆ. ಈ 2 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡೋಣ. 17ನೇ ಪ್ರಶ್ನೆ ನೋಡಿ, 2 ಅಂಕಕ್ಕಿದೆ. 0.3 ಅನ್ನ P by Q ರೂಪದಲ್ಲಿ ವ್ಯಕ್ತಪಡಿಸಿ ಪಿ ಕ್ಯೂ ಸಹ ಅವಿಭಾಜ್ಯ ಅಂಕಗಳು ಇದಾವಂತ ಕೊಟ್ಟಿದ್ದಾರೆ. ಸೊ ಈ ಉತ್ತರವನ್ನು ಬಹಳಷ್ಟು ಸಿಂಪಲ್ ಆಗಿ ಬರೀಬಹುದು. 0.3333. So x is equal to 0.33, ಇದು ಒಂದನೇ ಸಮೀಕರಣ ಆಗಿರಲಿ. ಎರಡೂ ಕಡೆ 10ರಿಂದ ಗುಣಿಸಬೇಕು, 10x ಆಗಬೇಕು, ಈ ಕಡೆ 3.333. ಸೊ ಟೋಟಲಿ ಎಲ್ಲ ದತ್ತಾಂಶಗಳನ್ನ ಕೂಡಿದಾಗ ಸೊ ನಮ್ಗೆ ಎಷ್ಟು ಬರಬೇಕಪ್ಪ ಅಂದರೆ ಉತ್ತರ x is equal to 1/3 ಅಂತಕ್ಕಂಥದ್ದು ಉತ್ತರ ಬರಬೇಕು. ಪ್ರಶ್ನೆ 18, ಕೊಟ್ಟಿರೋ ಚಿತ್ರದಲ್ಲಿ AB ಸಮಾಂತರ CD, ಹಾಗಾದರೆ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ನೋಡಿ, ಚಿತ್ರದಲ್ಲಿ ಏನು ಮಾಡಿದ್ದಾರೆ, ಕೋನ LMB is equal to ಕೋನ MND ಇದೆ, ಅದೆರಡು 117 ಡಿಗ್ರಿ, ಅವು ಅನುರೂಪ ಕೋನಗಳೇ ಆಗಿದಾವೆ. ಅಂದರೆ ಕೋನ LMB 117 degree ಆದರೆ ಎಸ್ ಕೊಟ್ಟ ಕೋನವನ್ನು ಏನು ಮಾಡಬೇಕಾಗದ, ಇಲ್ಲಿ 57 ಡಿಗ್ರಿಯನ್ನು ಕಳಿಬೇಕು. ಸೊ 57 ಡಿಗ್ರಿ ಕಳೆದ್ರೆ ಏನಾಗ್ತದಪ್ಪ ಅಂತಂದ್ರೆ 60 ಡಿಗ್ರಿ ಆಗ್ತದೆ. ಅಂದರೆ ಎಕ್ಸ್ is equal to ಎಷ್ಟಾಗ್ತದ, 60 degree. ಏಕಂದ್ರೆ ಬಹಿರ್ಪರ್ಯಾಯ ಕೋನಗಳು ಸಮನೆ ಆಗಿರ್ತಾವ ಅನ್ನೋದನ್ನು ನೀವು ಪ್ರೂವ್ ಮಾಡಬಹುದು. ಪ್ರಶ್ನೆ 13, 19, ಕೊಟ್ಟಿರೋ ಚಿತ್ರದಲ್ಲಿ P ಒಂದು ಸಮಾಂತರ ಚತುರ್ಭುಜ, ABCDಯ ಒಳಗಿನ ಯಾವುದಾದರೂ ಒಂದು ಬಿಂದುವಾದರೆ V ವಿಸ್ತೀರ್ಣ ತ್ರಿಭುಜ ABP plus ವಿಸ್ತೀರ್ಣ ತ್ರಿಭುಜ PCD is equal to half ವಿಸ್ತೀರ್ಣ ಸಮಾಂತರ ಚತುರ್ಭುಜ ABCD ಅಂತಲೇ ಸಾಧಿಸಿ. ಇಲ್ಲಿ ನೋಡಿ, ಇದನ್ನು ಬಹಳಷ್ಟು ಈಸಿಯಾಗಿ ಬರಿಬೋದು. P ಮುಖಾಂತರ ABಗೆ ಸಮಾಂತರವಾಗಿ EF ಅನ್ನು ಫಸ್ಟ್ ಎಳಿಬೇಕು. ಆವಾಗ EF ಲಂಬ AB ಲಂಬ AD DC ಆಗ್ತದೆ. ಆವಾಗ ABEF ಅಂತಕ್ಕಂಥದ್ದು ಒಂದು ಸಮಾಂತರ ಚತುರ್ಭುಜ ಆಗ್ತದೆ. ವಿಸ್ತೀರ್ಣ ABP is equal to half ವಿಸ್ತೀರ್ಣ ABEF ಅಂತಕ್ಕಂಥದ್ದು ಫಸ್ಟ್ ಹಾಕೊಡ್ರಿ. ಅಂದರೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಒಂದೇ ಪಾದದ ಮೇಲೆ ನಿಂತಿರೋ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳು. ಆಮೇಲೆ ವಿಸ್ತೀರ್ಣ ತ್ರಿಭುಜ PCD is equal to half ವಿಸ್ತೀರ್ಣ DCEF, ಇದು ಎರಡನೇದಾಗಿರಲಿ 1 ಮತ್ತು 2ರಿಂದ. ಅಂದರೆ ವಿಸ್ತೀರ್ಣ ತ್ರಿಭುಜ ABP ಮತ್ತು ವಿಸ್ತೀರ್ಣ ತ್ರಿಭುಜ PCD is equal to half ವಿಸ್ತೀರ್ಣ ABEF plus half ವಿಸ್ತೀರ್ಣ DCEF ಆಗ್ತದೆ. ಸೊ ಇದನ್ನು ನೀವೇನು ಮಾಡಬೇಕಾಗ್ತದೆ, ಸಾಧಿಸಿದ ಹಾಗೆ ಕಂಪ್ಲೀಟ್ ಆಗಿ ಆಗ್ತದೆ. ಮುಂದಿನ ಪ್ರಶ್ನೆ 20, 2a plus 3bಯ ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡಿ, ಅಲ್ಲಿ 2a plus 3b whole cube, ಯಾಕಂದರೆ ಘನ ಕಂಡುಹಿಡಿಬೇಕಾಗದ. A plus b whole cube is equal to a cube plus b cube plus 3ab plus ab. So ಒಟ್ಟು ಅದನ್ನು ಗುಣಿಸಿ ಭಾಗಿಸಿದಾಗ ಒಟ್ಟಾರೆ ನಮ್ಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ 8a cube plus 27b cube plus 18ab in the bracket 2a plus 3b ಅಂತಕ್ಕಂಥ ಉತ್ತರ ಅಲ್ಲಿ ಕಡೆಗೆ ಬರಬೇಕು. 21ನೇ ಪ್ರಶ್ನೆ, ಕೊಟ್ಟಿರೋ ದತ್ತಾಂಶದಲ್ಲಿ 50 ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರೋ ಅಂಕಗಳಿದಾವೆ. ಹಿಸ್ಟೋಗ್ರಾಮನ್ನು ರಚನೆ ಮಾಡಬೇಕು. 0ರಿಂದ 10 5, 10ರಿಂದ 20 10, 20ರಿಂದ 30 15, 30ರಿಂದ 40 12, 40ರಿಂದ 50 8 ಅಂತಕ್ಕಂಥದ್ದಿದೆ. ಸೊ ಹಿಸ್ಟೋಗ್ರಾಮ್ ರಚಿಸಿದಾಗ ಅದನ್ನು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳನ್ನು ತಗೊಳ್ರಿ. ಸೊ ಈ ಥರ ಆವೃತ್ತಿಗಳನ್ನು ತಗೋಬೇಕು, ಈ ಕಡೆ ಅಂಕಗಳನ್ನು ತಗೊಂಡು ನೀವೇನು ಮಾಡಬೇಕು, ಈ ಕಡೆ ಎಕ್ಸ್ ಅಕ್ಷ ಮೇಲೆ ವೈ ಅಕ್ಷ ಹಾಕಿ ಹಿಸ್ಟೋಗ್ರಾಮನ್ನು ನೀವೇನು ಮಾಡಬೇಕಾಗ್ತದೆ, ರಚನೆಯನ್ನು ಮಾಡಬೇಕಾಗ್ತದೆ. Very easy. ಪ್ರಶ್ನೆ 22, ಒಂದು ದಿನ ಒಬ್ಬ ವ್ಯಕ್ತಿ ತನ್ನ ಅಂಗಡಿಯ ಮುಂದೆ 230 ದ್ವಿಚಕ್ರ, 160 ತ್ರಿಚಕ್ರ, 64 ಚಕ್ರದ ವಾಹನಗಳ ಹಾದು ಹೋಗೋದನ್ನು ವೀಕ್ಷಿಸ್ತಾನೆ. ಆ ವ್ಯಕ್ತಿ ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ನೋಡಿ, ಏನು ಕೇಳಿದ್ದಾರೆ ಅವರು? ದ್ವಿಚಕ್ರ ವಾಹನ 230 ಇದಾವ, ತ್ರಿಚಕ್ರ ವಾಹನ 160 ಇದಾವ, ನಾಲ್ಕು ಚಕ್ರ ವಾಹನ 70 ಇದಾವ, ಒಟ್ಟು 460 ಆಯಿತು. ಅಂದರೆ P of E is equal to n of X n of A ಆಗ್ತದೆ. So 230 by 460, therefore 1:2. So P ಅಂತಂದರೆ 1 divided by 2 ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು, ಒಂದೆರಡು ಅಂಶ ಅಂತಕ್ಕಂಥದ್ದು ಉತ್ತರ. 23ನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಎತ್ತರ 14 ಸೆಂಟಿಮೀಟರ್, ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ 176 ಸೆಂಟಿಮೀಟರ್ ಆದರೆ ಸಿಲಿಂಡರಿನ ಪಾದದ ವ್ಯಾಸ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಏನೇನು ಕೊಟ್ಟಿದ್ದಾರೆ? ಎಲ್ ಕೊಟ್ಟಿದ್ದಾರೆ, ಎ ಕೊಟ್ಟಿದ್ದಾರೆ, ಓಕೆ, ಆರ್ ಡಿ ಬೈ 2. ಹಾಗಾದರೆ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಸೂತ್ರ ಪೈ ಆರ್ ಎಲ್. ಸೊ ಎ ಕಂಡುಹಿಡಿಬೇಕಾದ್ರೆ pi into D by 2 into L. So ಅವನ್ನೆಲ್ಲ ಎಸ್ ದತ್ತಾಂಶಗಳನ್ನು ಹಾಕಿದಾಗ ಲಾಸ್ಟ್ ನಮಗೆ ಸಿಗ್ತದೆ, ಎಷ್ಟು ಸಿಗ್ತದಪ್ಪ ಅಂದ್ರೆ 8 ಸೆಂಟಿಮೀಟರ್ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರ್ತದ. ಲಾಸ್ಟ್ 24ನೇ ಕ್ವಶನ್ 2 ಅಂಕದಲ್ಲಿ, ಒಂದು ಕೊಠಡಿಯ ಉದ್ದ, ಅಗಲ, ಎತ್ತರ ಕ್ರಮವಾಗಿ 4 ಮೀಟರ್, 5 ಮೀಟರ್, 3 ಮೀಟರ್. ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಸುಣ್ಣ ಬಳಿಬೇಕಾದ್ರೆ ಪ್ರತಿ ಮೀಟರ್ಗೆ ರೂಪಾಯಿ 10ರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಫಸ್ಟ್ ಉದ್ದ 5, ಅಗಲ 4, ಎತ್ತರ 3 ಸೆಂಟಿಮೀಟರ್ ಅದ. ಸುಣ್ಣ ಬಳಿತಕ್ಕಂಥ ಭಾಗ 4 ಗೋಡೆ ಪ್ಲಸ್ 1 ಮೇಲ್ಛಾವಣಿ, ಅಂದರೆ 2 LB H plus LB. So 2 5 plus 4 into 3 plus 5 into 4, 2 9 into 3 plus 20. So 54 into 54 plus 20, 2 9 18, 18 3 54 ಇಲ್ಲಿ ಬರ್ತದೆ 20. ಸೊ ಒಟ್ಟಾರೆ 74 ಮೀಟರ್. ಇನ್ನು ಪ್ರತಿ ಮೀಟರ್ಗೆ ಬಣ್ಣ ಬಳಿಯಲು ತಗಲುವ ವೆಚ್ಚ 10 ಮೀಟರ್. ಅಂದರೆ 74ಕ್ಕೆ 10ರಿಂದ ಗುಣಿಸಿದಾಗ ಬರೋದು 740 ರೂಪಾಯಿ. ಕೊಠಡಿಗೆ ಸುಣ್ಣ ಬಳಿಯಲು ತಗುಲುವ ಖರ್ಚು 740 ರೂಪಾಯಿಗಳು ಅಂತಕ್ಕಂಥದ್ದು ಬರಿಬೇಕು. ಇಷ್ಟೇ ಇತ್ತು 9ನೇ ತರಗತಿಯ ಗಣಿತದಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಮಾದರಿ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಕೀ ಉತ್ತರಗಳನ್ನು. ಈ ವಿಡಿಯೋದಲ್ಲಿ ನಾನು 1 ಮತ್ತು 2 ಅಂಕದ ಲೆಕ್ಕಗಳನ್ನು ಮಾತ್ರ ಕೊಟ್ಟಿದ್ದೀನಿ. ಮತ್ತು